ಜೀರ್ಣೋದ್ಧಾರ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಇಪ್ಪತ್ಮೂರನೇ ತಾರೀಕಿಗೆ ನಿಧಿಗುಂಬ ಮತ್ತು ಷಡಾಧಾರ ಪ್ರತಿಷ್ಠೆಗಳು ಮತ್ತು ಅದೇ ದಿನ ರಾತ್ರಿ ಗರ್ಭನ್ಯಾಸ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಬೆಳ್ಳಿಯ ನಾಣ್ಯಗಳನ್ನ ಮತ್ತು ಚಿನ್ನದ ನಾಣ್ಯಗಳನ್ನ ಅರ್ಪಿಸುವಂತ ಕಾರ್ಯಕ್ರಮಗಳು ಸಹ ಈ ದಿವಸ ನಡೀಲಿಕ್ಕಿದೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲಿದ್ದಾರೆ. ಜನ ಕಷ್ಟದಲ್ಲಿದ್ದರೂ ದೇವಸ್ಥಾನ ಆಗಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಎರಡು ಎರಡೂವರೆ ಲಕ್ಷದಷ್ಟು ನಿತ್ಯ ನಿಧಿ ಇವತ್ತು ಸಂಗ್ರಹ ಆಗ್ತಾ ಇದೆ.
ಸರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗ ರಿ ಸ.
Markanja ಹಾಗೂ ನೆಲ್ಲೂರು ಕೆಮ್ರಾಜೆ ಗ್ರಾಮಗಳಿಗೊಳಪಟ್ಟ ಶ್ರೀ ಕಾವೂರು ಮಹಾವಿಷ್ಣುದೇವ ವಗೈರೆ ಪಂಚಸ್ಥಾಪನಗಳಿಗೆ ಒಳಪಟ್ಟ ಮಿನುಂಗೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಜೀರ್ಣೋದ್ಧಾರಗೊಳ್ಳುತ್ತಿದ್ದು, ಆ ಪ್ರಯುಕ್ತ ನಿಧಿಕುಂಭ ಸ್ಥಾಪನೆ ಹಾಗೂ ಷಡಾಧಾರ ಪ್ರತಿಷ್ಠೆ ಹಾಗೂ ಗರ್ಭನ್ಯಾಸ ಕ್ರಿಯಾದಿ ಕಾರ್ಯಕ್ರಮಗಳು ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಮೇ ಇಪ್ಪತ್ತ ಮೂರರಂದು ನಡೆಯಲಿದೆ. ಈಗಾಗಲೇ ದೇವರನ್ನ ಬಾಲಾಲಯದಲ್ಲಿ ಪ್ರತಿಷ್ಠಾಪಿಸಿ ದೇವಸ್ಥಾನದ ಗರ್ಭಗುಡಿ, ನಮಸ್ಕಾರ ಮಂಟಪ ಹಾಗೂ ಪ್ರವೇಶ ಬಾಗಿಲುಗಳನ್ನು ತೆಗೆದು ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪದ ಅಡಿಪಾಯದ ಕೆಲಸಗಳು ಈಗಾಗಲೇ ನಡೆದಿದೆ. ಸ್ಥಳೀಯ ಸಂಘ ಸಂಸ್ಥೆಗಳು, ಬೈಲುವಾರಿನವರು, ಭಕ್ತಾದಿಗಳು ಶ್ರಮ ಸೇವೆಯಲ್ಲಿ ತೊಡಗಿದ್ದಾರೆ. ಜೀರ್ಣೋದ್ಧಾರ ಕಾರ್ಯಗಳ ಬಗ್ಗೆ ಮತ್ತು ಮೇ ಇಪ್ಪತ್ತ್ ಮೂರರಂದು ನಡೆಯುವ ನಿಧಿಕುಂಭ ಸ್ಥಾಪನೆ, ಷಡಾಧಾರ ಪ್ರತಿಷ್ಠೆ ಹಾಗೂ ಗರ್ಭನ್ಯಾಸ ಕಾರ್ಯಕ್ರಮಗಳು ನಡೆಯುವ ಬಗ್ಗೆ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಹರೀಶ್ ಕಂಜಿಪಿಲಿಯವರು ಸುದ್ದಿಯೊಂದಿಗೆ ಮಾಹಿತಿ ನೀಡಿದರು. Markanja ಮತ್ತು ನೆಲ್ಲೂರು ಕೆಮ್ರಾಜೆ ಗ್ರಾಮಗಳಿಗೆ ಒಳಪಟ್ಟಂತಹ ಪಂಚಸ್ಥಾಪನೆಗಳಲ್ಲಿ ಒಂದಾಗಿರುವಂತಹ ಮಿನುಂಗೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಜೀರ್ಣೋದ್ಧಾರಗೊಳ್ತಾ ಇದೆ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ. ಆ, ಇಲ್ಲಿಯ ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪ, ಆ, ಹಿಂದೆ ಹಿಂದೆ ಇದ್ದಂತಹ ಆ, ನಮಸ್ಕಾರ ಮಂಟಪ ಮತ್ತು ಗರ್ಭಗುಡಿಯನ್ನ ಆ, ತೆರವುಗೊಳಿಸಿ ಇದೀಗ ಆ, ನೂತನ ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪದ ಕೆಲಸ ಕಾರ್ಯಗಳು ನಡೀತಾ ಇರುವಂತದ್ದು. ಈಗ ನಮ್ಮ ಜೊತೆ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವಂತಹ ಹರೀಶ್ ಕಂಜಿಪಿಲಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಇಲ್ಲಿಯ ಜೀರ್ಣೋದ್ಧಾರ ಕಾರ್ಯಗಳು ಯಾವ ರೀತಿ ನಡೀತಾ ಇದೆ, ಆ, ಅದರ ಜೊತೆಗೆ ಇದೇ ಇಪ್ಪತ್ತ ಮೂರ್ ಮೂರನೇ ತಾರೀಕಿನ ದಿವಸ ಆ ಗರ್ಭನ್ಯಾಸ ಕಾರ್ಯಕ್ರಮಗಳು ಇಲ್ಲಿ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಗಳು ಯಾವ ರೀತಿ ನಡೀಲಿಕ್ಕಿದೆ ಅನ್ನೋದರ ಬಗ್ಗೆ ನಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ.
ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ ಮಿನುಂಗೂರು Markanja ಇದರ ಜೀರ್ಣೋದ್ಧಾರದ ಕಾರ್ಯಗಳು ವೇದಮೂರ್ತಿ ಉಚ್ಚಿಲತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಶಿಲಾನ್ಯಾಸಗೊಂಡು ಆ ನಂತರ ಜೀರ್ಣೋದ್ಧಾರ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಫೌಂಡೇಶನ್ ಕೆಲಸ ಕಾರ್ಯಗಳು ಆಗಿ ಇದೇ ಮೇ ಇಪ್ಪತ್ತ್ಮೂರನೇ ತಾರೀಕಿಗೆ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಕಾಲರ ಮಧ್ಯೆ ನಿಧಿಗುಂಬ ಮತ್ತು ಷಡಾಧಾರ ಪ್ರತಿಷ್ಠೆಗಳು ಮತ್ತು ಅದೇ ದಿನ ರಾತ್ರಿ ಗರ್ಭನ್ಯಾಸ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈಗಾಗಲೇ ಎರಡು ಗ್ರಾಮಕ್ಕೆ ಸಂಬಂಧಪಟ್ಟ ಎಲ್ಲ ಮನೆಗಳಿಗೆ ಆಮಂತ್ರಣ ಪತ್ರಿಕೆಗಳನ್ನು ತಲುಪಿಸುವ ಕೆಲಸ ಕಾರ್ಯಗಳು ಆಗಿದೆ. ಬಹಳ ಶಾಸ್ತ್ರೋಕ್ತವಾಗಿ ಆಗಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಎಲ್ಲ ಮನೆಗೆಯವರಿಂದ ನಿಧಿಗುಂಬಕ್ಕೆ ಬೆಳ್ಳಿಯ ನಾಣ್ಯಗಳನ್ನು ಮತ್ತು ಚಿನ್ನದ ನಾಣ್ಯಗಳನ್ನು ಅರ್ಪಿಸುವಂಥ ಕಾರ್ಯಕ್ರಮಗಳು ಸಹ ಈ ದಿವಸ ನಡೀಲಿಕ್ಕಿದೆ. ನಾವು ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ. ಎಲ್ಲ ಗ್ರಾಮದ ಪ್ರತಿಯೊಂದು ಮನೆಯಿಂದ ಆ ನಿಧಿಗುಂಬಕ್ಕೆ ಬೆಳ್ಳಿಯ ನಾಣ್ಯಗಳು ಹಾಕಬೇಕು ಅಂತ ಹೇಳುವಂಥ ಮನವಿಯನ್ನು ಈ ಹಿಂದೆಯೇ ಕೊಟ್ಟಿದ್ದೇವೆ. ವಿಶೇಷವಾಗಿ ಎರಡು ಗ್ರಾಮದ ಜನತೆ ನಾಡ್ದು ಈ ನಿಧಿಗುಂಬ ಮತ್ತು ಷಡಾಧಾರ ಪ್ರತಿಷ್ಠೆ ಅಲ್ಲದೆ ಅದೇ ದಿನ ರಾತ್ರಿ ನಡೀತಕ್ಕಂಥ ಗರ್ಭನ್ಯಾಸ ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಮತ್ತು ಶಿಲ್ಪಶಾಸ್ತ್ರೋಕ್ತವಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥದ್ದನ್ನು ಜೀರ್ಣೋದ್ಧಾರ ಸಮಿತಿ ಮತ್ತು ವ್ಯವಸ್ಥಾಪನಾ ಸಮಿತಿ ಮತ್ತು ಸೇವಾ ಸಮಿತಿ, ಜಿ ಭಜನಾ ಮಂಡಳಿ ಎಲ್ಲ ಸಮಿತಿಗಳು ಈಗಾಗಲೇ ನಿಶ್ಚಯ ಮಾಡಿದ ಹಾಗೆ ಮುಂದಿನ ದಿನಗಳಲ್ಲಿ ಆ ಹತ್ರತ್ರ ಎರಡು ವರ್ ಎರಡು ಎರಡೂವರೆ ವರ್ಷದ ಅವಧಿಯೊಳಗೆ ಈ ಜೀರ್ಣೋದ್ಧಾರ ಕಾರ್ಯಗಳನ್ನು ಮಾಡಿಕೊಂಡು ಆ ಮುಂದೆ ಬ್ರಹ್ಮಕಲಶೋತ್ಸವವನ್ನು ಆಚರಣೆ ಮಾಡುವುದು ಅಂತ ಆ ಊರ ಎಲ್ಲ ಸಮಿತಿಗಳು ಯೋಚನೆ ಮಾಡಿ ಈಗಾಗಲೇ ಫೌಂಡೇಶನ್ನ ಕೆಲಸ ಕಾರ್ಯಗಳು ಆಗಿ ಆ ನಿಧಿಗುಂಬಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇದೆ. ಆ, ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಆ ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪದ ಕೆಲಸ ಕಾರ್ಯಗಳನ್ನು ಮಾಡಿ ಮತ್ತೆ ಆ ಮರದ ಕೆಲಸ ಕಾರ್ಯಗಳು ಆಗಿ ನಂತರ ಆ ತಾಮ್ರದ ಹೊದಿಕೆಯನ್ನು ಹಾಕ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ನಂತರದ ದಿನಗಳಲ್ಲಿ ಸುತ್ತುಪೌಳಿಯ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವುದು ಅಂತ ಯೋಚನೆ ಮಾಡಿದ್ದೇವೆ. ಅಲ್ಲದೆ ಆ ಈ ಕೆಲಸ ಕಾರ್ಯಗಳ ಒಟ್ಟಿಗೆ ರಕ್ತೇಶ್ವರಿ ಗುಡಿಯ ಸ್ಥಳಾಂತರ ಕೆಲಸ ಕಾರ್ಯಗಳು ಸಹ ನಡೀಲಿಕ್ಕಿದೆ. ಊರಿನ ಸಹಕಾರ ವಿಶೇಷವಾಗಿ ಆ ಎರಡು ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಹತ್ತಿರದಿಂದ ಕಂಡವರು ನಾನು. ಎರಡು ಸಮಿತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೆ. ಕಾವೂರಿನ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಆ ಜನ ಬಹಳ ಅಡಿಕೆ ಆಗಿರ್ಬೋದು, ಉಳಿದೆಲ್ಲ ಕೃಷಿಗಳು ಅತ್ಯಂತ ಸಂಪದ್ಭರಿತವಾಗಿತ್ತು. ದೊಡ್ಡ ಸಂಖ್ಯೆಯಲ್ಲಿ ಜನ ಆ ತಮ್ಮ ಧನ ಸಹಾಯವನ್ನು ಈ ದೇವಸ್ಥಾನಕ್ಕೆ ನೀಡಿದ್ದಾರೆ. ನಂತರ ನಾಲ್ಕು ವರ್ಷದ ಕಳೆದ ನಂತರ ರೆಂಜಾಳದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಪ್ರಾರಂಭ ಆಯಿತು. ಅಲ್ಲಿಯೂ ಜನ ಹೇಗೆ ಕಾವೂರಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ಕೆ ಜನ ಭಾಗವಹಿಸಿದಾರೋ, ಭಕ್ತಾದಿಗಳು ಭಾಗವಹಿಸಿದಾರೋ, ಅದೇ ರೀತಿ ರೆಂಜಾಳದ ಜೀರ್ಣೋದ್ಧಾರದಲ್ಲಿಯೂ ಸಹ ಪ್ರತಿ ಮನೆಯವರು ಭಾಗವಹಿಸಿದ್ದಾರೆ. ಇವತ್ತು ನಮ್ಮ Markanja ಆಗಿರ್ಬೋದು, ನೆಲ್ಲೂರು ಕೆಮ್ರಾಜೆಯ ಭಾಗಕ್ಕೆ ಹೆಚ್ಚಿನ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ವಿಶೇಷವಾಗಿ ಅಡಿಕೆಗೆ ಹಳದಿ ರೋಗ, ಎಲೆ ಚುಕ್ಕಿ ರೋಗ, ರಬ್ಬರ್ನ ಧಾರಣೆ ಇಳಿತ ಅಥವಾ ಅಲ್ಲಿ ಈಲ್ಡ್ ಕಡಿಮೆ ಆಗಿರುವಂಥದ್ದು. ಆದರೂ ಜನ ಈ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ಕಾವೂರಿನ ಬ್ರಹ್ಮ ಜೀರ್ಣೋದ್ಧಾರ ಸಂದರ್ಭದಲ್ಲಿ ನಿತ್ಯ ನಿಧಿಯಿಂದ ಒಂದೂವರೆ ಲಕ್ಷದಷ್ಟು ಸಂಗ್ರಹ ಆಗ್ತಾ ಇತ್ತು. ರೆಂಜಾಳದಲ್ಲಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದಷ್ಟು ಸಂಗ್ರಹ ಆಗ್ತಾ ಇತ್ತು. ಇವತ್ತು ಎರಡೂವರೆ ಲಕ್ಷ ಜನ ಕಷ್ಟದಲ್ಲಿದ್ದರೂ ದೇವಸ್ಥಾನ ಆಗಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಎರಡು ಎರಡೂವರೆ ಲಕ್ಷದಷ್ಟು ನಿತ್ಯ ನಿಧಿ ಇವತ್ತು ಸಂಗ್ರಹ ಆಗ್ತಾ ಇದೆ. ಆ ಜನ ಮುತುವರ್ಜಿಯಿಂದ ಈ ಕೆಲಸ ಕಾರ್ಯಗಳು ಆಗಬೇಕು, ದೇವಿಗೆ ದೇಗುಲ ಆಗಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ದೇವಸ್ಥಾನದಲ್ಲಿ ದೊರೆಯುವ ವ್ಯವಸ್ಥೆ ಮಾಡಲಾಗಿದ್ದು, ಬೆಳ್ಳಿಯ ನಾಣ್ಯಕ್ಕೆ ಒಂದು ಗ್ರಾಂಗೆ ರು ನೂರ ಐದು ಮತ್ತು ಎರಡು ಗ್ರಾಂಗೆ ರು ಇನ್ನೂರ ಹತ್ತು ಎಂದು ನಿಗದಿಪಡಿಸಲಾಗಿದೆ. ಚಿನ್ನ ಬೆಳ್ಳಿ ಸಮರ್ಪಿಸಲು ಪರವೂರ ಭಕ್ತಾದಿಗಳಿಗೂ ಅವಕಾಶವಿದೆ. ಅನಿಲ್ ಸಂಪ ಜೊತೆ ದಯಾನಂದ ಕೊರತೋಡಿ, ಸುದ್ದಿ ಚಾನೆಲ್, sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.